ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ವಿದುರನು ಹಿತವಚನಗಳನ್ನು ಹೇಳಿಯಾಯಿತು. ದ್ರೌಪದಿ ತಾನು ಕುಂತಿಗೆ ಹೇಳಿ ಬರುತ್ತೇನೆ ಎಂದು ಅಂತಃಪುರಕ್ಕೆ ಬಂದಳು. ಆ ಅಂತಃಪುರದಲ್ಲಿ ರಾಜಮನೆತನದ ಸ್ತ್ರೀಯರು ಬಹಳಷ್ಟು ಜನ ಇದ್ದರು. ಅವರೆಲ್ಲ ಈ ದ್ರೌಪದಿಯ ಪರಿಸ್ಥಿತಿಯನ್ನು ನೋಡಿ ಮಮ್ಮಲ ಮರುಗಿದರು, ಕಣ್ಣೀರು ಹಾಕಿದರು, ಕೌರವರನ್ನು ಬೈದರು. ಕುಂತಿಗಂತೂ ದ್ರೌಪದಿಯನ್ನು ನೋಡಿ ಗಂಟಲ ಸೆರೆಯುಬ್ಬಿ ಬಂತು. ಮಾತನಾಡುವುದೇ ಕಷ್ಟವಾಗಿ ಹೋಯಿತು. ಅವಳು ಬಹಳ ಕಷ್ಟದಿಂದ ಹೇಳಿದಳು, ಮಗಳೇ, ಕಷ್ಟ ಬಂತೆಂದು ಕೊರಗಬೇಡ. ನೀನು ಸ್ತ್ರೀ ಧರ್ಮವನ್ನು ಚೆನ್ನಾಗಿ ಬಲ್ಲವಳು, ಆಚಾರವಂತೆ, ಶೀಲವಂತೆ, ನೀನು ಪತಿವ್ರತ ಗುಣಗಳನ್ನು ಉಳ್ಳವಳು. ನೀನು ನಿನ್ನ ಗಂಡಂದಿರ ಜೊತೆಗೆ ಹೇಗೆ ಇರಬೇಕು ಎನ್ನುವುದನ್ನು ನಾನು ಹೇಳುವ ಅಗತ್ಯವೇ ಇಲ್ಲ. ಇಲ್ಲಿಯವರೆಗೂ ಆ ಕೌರವರಿಂದ ನೀನು ಅನುಭವಿಸಿರುವ ದುಃಖಕ್ಕೆ ಆ ಕೌರವರು ಸುಟ್ಟು ಭಸ್ಮವಾಗದಿರುವುದೇ ಹೆಚ್ಚು. ಮಗಳೇ, ಉತ್ತಮ ಸ್ತ್ರೀಯರು ಕಷ್ಟ ಬಂತು ಎಂದು ಕೊರಗುವುದಿಲ್ಲ. ನೀನು ನನ್ನನ್ನು ನೆನೆಸಿಕೊಂಡು ಈ ಕಷ್ಟದ ಕಾಲವನ್ನು ದಯವಿಟ್ಟು ಮುಗಿಸಿಕೋ. ಸಹದೇವ ತುಂಬಾ ಸೂಕ್ಷ್ಮ ಮನಸ್ಸಿನವನು, ಅವನನ್ನು ಕಾಡಿನಲ್ಲಿ ಚೆನ್ನಾಗಿ ನೋಡಿಕೋ ಎಂದಳು. ದ್ರೌಪದಿ ಕೆದರಿದ ಕೂದಲನ್ನು ಉಳ್ಳವಳಾಗಿ ಹೊರಗೆ ಬಂದಳು. ಅವಳ ಜೊತೆಗೆ ಹಿಂದೆಯೇ ಕುಂತಿಯೂ ಸಹ ಬಂದಳು. ಪಾಂಡವರು ಅಲ್ಲಿದ್ದರು. ಪಾಂಡವರ ಈ ಕಷ್ಟದ ಸ್ಥಿತಿಯನ್ನು ನೋಡಿ ಅಲ್ಲಿ ಅವರಿಗೆ ಆಗದವರು ಸಂತೋಷ ಪಡುತ್ತಾ ಇದ್ದರು. ಅವರ ಇಷ್ಟ ಮಿತ್ರರು ಇದಕ್ಕೆ ದುಃಖಿಸುತ್ತಲೂ ಇದ್ದರು. ಕುಂತಿ ನೋಡುತ್ತಾಳೆ, ಪಾಂಡವರ ತಲೆಯ ಮೇಲೆ ಕಿರೀಟಗಳಿಲ್ಲ, ವಜ್ರ ವೈಡೂರ್ಯದ ಆಭರಣಗಳೂ ಸಹ ಇಲ್ಲ, ಉತ್ತಮವಾದ ವಸ್ತ್ರಗಳೂ ಇಲ್ಲ. ಅವರು ಕೃಷ್ಣಾಜಿನಗಳನ್ನು ಧರಿಸಿ ನಿಂತಿದ್ದರು. ಇದನ್ನು ನೋಡಿ ತಾಯಿಯ ಹೃದಯಕ್ಕೆ ದುಃಖ ಉಮ್ಮಳಿಸಿ ಬಂತು. ಕುಂತಿ ಪಾಂಡವರನ್ನು ನೋಡಿ ನುಡಿದಳು, ನೀವು ಸದಾ ಧರ್ಮವನ್ನೇ ಪಾಲಿಸುತ್ತಿದ್ದೀರಿ, ಧರ್ಮದ ಅನುಸಾರವಾಗಿ ನಡೆಯುತ್ತಿದ್ದೀರಿ, ಉದಾರ ಮನಸ್ಕರಾಗಿದ್ದೀರಿ, ದೈವ ಭಕ್ತರೂ ಸಹ ಆಗಿದ್ದೀರಿ, ಹಿರಿಯರನ್ನು ಕಂಡರೆ ಗೌರವಿಸುತ್ತಿದ್ದೀರಿ. ಇಂತಹ ನಿಮಗೆ ಈ ತರಹ ಪರಿಸ್ಥಿತಿ ಹೇಗೆ ಬಂತು? ಇದೇನು ವಿಧಿ ವಿಪರ್ಯಾಸ? ಇದು ಬಹುಶಃ ನಾನು ನಿಮ್ಮನ್ನು ಹೆತ್ತಿದ್ದಕ್ಕೆ ನನ್ನ ದೌರ್ಭಾಗ್ಯದಿಂದಲೇ ಬಂತೋ ಏನೋ. ವೀರ್ಯ, ಸತ್ವ, ತೇಜಸ್ಸು, ಬಲ ಎಲ್ಲ ಇರುವ ನೀವು ಆ ಕಾಡು ಮೇಡುಗಳಲ್ಲಿ ಕೃಶರಾಗಿ ಹೇಗೆ ಬಳಲುತ್ತೀರಿ?
ಪಾಂಡು ಮಹಾರಾಜ ಸ್ವರ್ಗಸ್ಥನಾದ ನಂತರ ಈ ವನವಾಸ ನಿಮಗೆ ಪ್ರಾಪ್ತಿಯಾಗುತ್ತದೆ ಎಂದು ನನಗೆ ಗೊತ್ತಿದ್ದರೆ ನಾನು ಆ ಶತಶೃಂಗ ಪರ್ವತದಿಂದ ಹಸ್ತಿನಾಪುರಕ್ಕೆ ಬರುತ್ತಲೇ ಇರಲಿಲ್ಲ. ಪಾಂಡು ಮಹಾರಾಜನೇ ಧನ್ಯ. ಆತ ತಪಸ್ಸು ಮಾಡಿ ಸ್ವರ್ಗಸ್ಥನಾಗಿ ಹೋದ. ಆ ಮಾದ್ರಿಗೂ ಸಹ ಇದು ಗೊತ್ತಿತ್ತೋ ಏನೋ. ಅದಕ್ಕೆ ಅವಳು ರತಿ ಮತಿ ಗತಿ ಎಲ್ಲದರಲ್ಲೂ ನನ್ನನ್ನು ಮೀರಿಸಿ ನನ್ನ ಮುಂದೆಯೇ ಹೊರಟು ಹೋಗಿಬಿಟ್ಟಳು. ನೋಡು, ನಾನು ಈ ಕಷ್ಟಗಳನ್ನೆಲ್ಲ ನೋಡುತ್ತಾ ಇನ್ನೂ ಬದುಕಿದ್ದೇನೆ. ನನ್ನ ಬದುಕಿಗೆ ಧಿಕ್ಕಾರವಿರಲಿ. ಹೇ ಕೃಷ್ಣ ದ್ವಾರಕಾವಾಸಿ, ಇದೇನು ಹೀಗೆ ಆಗುತ್ತಿದೆ? ಆ ಭೀಷ್ಮ ವಿದುರ ಕೃಪಾಚಾರ್ಯರಿದ್ದು ಆ ಸಭೆಯಲ್ಲಿ ಹೀಗೆ ಹೇಗೆ ಆಯಿತು? ಸಹದೇವ, ನೀನಾದರೂ ನನ್ನ ಜೊತೆಗಿರು, ನೀನು ನನ್ನ ಪ್ರೀತಿಯ ಪುತ್ರ, ನೀನು ಕಾಡಿಗೆ ಹೋಗಬೇಡ ಎಂದೆಲ್ಲ ಹಲುಬಿದಳು, ಸಂಕಟ ಪಟ್ಟಳು, ವಿಲಾಪಿಸಿದಳು. ಪಾಂಡವರು ತಮ್ಮ ತಾಯಿಯನ್ನು ಸಂತೈಸಿದರು, ವನದ ಕಡೆಗೆ ಹೊರಟರು. ವಿದುರ ತಾನೇ ಸಂಕಟದಲ್ಲಿ ಇದ್ದ. ಆದರೆ ಅವನು ಕುಂತಿಗೆ ಸಾಂತ್ವನದ ಮಾತುಗಳನ್ನು ಹೇಳುತ್ತಾ ತನ್ನ ಮನೆಗೆ ಕರೆದುಕೊಂಡು ಹೊರಟ. ಇತ್ತ ಧೃತರಾಷ್ಟ್ರ ಕಳವಳದಿಂದಿದ್ದ. ಅವನ ಮನಸ್ಸಿಗೆ ಶಾಂತಿಯೇ ಇರಲಿಲ್ಲ. ಏಕೆಂದರೆ ಅವನಲ್ಲಿ ಅಪರಾಧಿ ಭಾವ ಮನೆ ಮಾಡಿತ್ತು. ಅವನು ಇದೆಲ್ಲದಕ್ಕೂ ತಾನೇ ಕಾರಣ ಎನ್ನುವ ಸ್ಥಿತಿಯಲ್ಲಿಯೇ ಇದ್ದ. ಅವನು ಒಬ್ಬ ದೂತನಿಗೆ ಹೇಳಿದ, ವಿದುರನಿಗೆ ಕೂಡಲೇ ಬರುವಂತೆ ಹೇಳು ಎಂದ. ವಿದುರ ಬಂದ. ಆಗ ಧೃತರಾಷ್ಟ್ರ ಅವನನ್ನು ಕೇಳಿದ, ಪಾಂಡವರು ವನವಾಸಕ್ಕೆ ಹೇಗೆ ಹೊರಟರು, ಯಾವ ರೀತಿ ಅವರು ಹೋದರು ಎಂದ. ಆಗ ವಿದುರ ಹೇಳಿದ, ಮಹಾರಾಜ, ಯುಧಿಷ್ಠಿರ ತನ್ನ ಮುಖವನ್ನು ವಸ್ತ್ರದಿಂದ ಮುಚ್ಚಿಕೊಂಡಿದ್ದ. ಭೀಮ ತನ್ನ ಉಬ್ಬಿದ ಕೊಬ್ಬಿದ ತೋಳುಗಳನ್ನು ಮುಟ್ಟಿ ನೋಡಿಕೊಳ್ಳುತ್ತಾ ಹೊರಟ. ಅರ್ಜುನ ರಸ್ತೆಯಲ್ಲಿ ಬಿದ್ದಿದ್ದ ಮರಳನ್ನು ತೂರುತ್ತಾ ಹೋದ. ಸಹದೇವ ಮಣ್ಣನ್ನು ತನ್ನ ಮುಖಕ್ಕೆ ಮೆಟ್ಟಿಕೊಂಡಿದ್ದ. ನಕುಲ ಧೂಳಿನಿಂದ ಆವೃತನಾಗಿದ್ದ. ದ್ರೌಪದಿ ಕೆದರಿದ ಕೂದಲನ್ನು ಉಳ್ಳವಳಾಗಿ ರೋಧಿಸುತ್ತಾ ಕಣ್ಣೀರು ಹಾಕುತ್ತಾ ಹೋಗುತ್ತಿದ್ದಳು. ಇವರೆಲ್ಲರ ಮುಂದೆ ಧೌಮ್ಯರು, ಪಾಂಡವರ ಗುರುಗಳು, ಅವರು ದರ್ಬೆಯನ್ನು ಹಿಡಿದು ಈ ಸಾಮ್ಯ ವೇದದ ಯಮನ ಮತ್ತು ರುದ್ರನ ಶ್ಲೋಕಗಳನ್ನು ಹೇಳುತ್ತಾ ಹೋಗುತ್ತಿದ್ದರು ಎಂದ. ಆಗ ಧೃತರಾಷ್ಟ್ರ ಕೇಳಿದ, ಅವರು ಹೀಗೆ ಹೋಗುತ್ತಿದ್ದರ ಹಿಂದಿನ ರಹಸ್ಯವಾದರೂ ಏನು ಎಂದ.
ಆಗ ವಿದುರ ಹೇಳಿದ, ಮಹಾರಾಜ, ಯುಧಿಷ್ಠಿರ ಮಹಾತ್ಮ, ಅವನಿಗೆ ನಿನ್ನ ಮಕ್ಕಳು ಮಾಡಿದ ಮೋಸವೆಲ್ಲವೂ ಗೊತ್ತಿದೆ. ಅವನು ತಾನು ನೊಂದುಕೊಂಡು ಅವರನ್ನು ದಿಟ್ಟಿಸಿ ನೋಡಿದರೆ ಅವರು ಸುಟ್ಟು ಭಸ್ಮವಾಗುತ್ತಾರೆ ಎನ್ನುವುದರ ಭಯದಿಂದಲೇ ಮುಖವನ್ನು ವಸ್ತ್ರದಿಂದ ಸುತ್ತಿಕೊಂಡು ಹೊರಟ. ಭೀಮ ತನ್ನ ತೋಳುಗಳನ್ನು ನೋಡಿಕೊಂಡು ಹೋಗುತ್ತಿದ್ದ. ಬಹುಶಃ ಈ ಬಾಹುಗಳ ಬಲದಿಂದಲೇ ಮುಂದಿನ ಯುದ್ಧದಲ್ಲಿ ನಾನು ಇವರನ್ನೆಲ್ಲ ಸದೆ ಬಡಿಯುತ್ತೇನೆ ಎಂದುಕೊಳ್ಳುತ್ತಾ ಹೋಗುತ್ತಿರಬಹುದೇನೋ. ಅರ್ಜುನ ಆ ಮರಳಿನ ಕಣಗಳು ಎಷ್ಟು ಇತ್ತೋ ಅಷ್ಟು ಅಸಂಖ್ಯಾತವಾದ ಬಾಣಗಳಿಂದ ನಾನು ಕೌರವರನ್ನು ಸಂಹಾರ ಮಾಡುತ್ತೇನೆ ಎನ್ನುವಂತೆ ಹೋಗುತ್ತಿದ್ದ. ಸಹದೇವ ತನ್ನನ್ನು ಯಾರೂ ಗುರುತು ಹಿಡಿಯದಿರಲಿ ಎಂದು ಮಣ್ಣನ್ನು ಮೆತ್ತಿಕೊಂಡಿದ್ದ. ನಕುಲ ಮಹಾ ಸುಂದರ ಪುರುಷ, ಅವನು ತನ್ನೆಡೆಗೆ ಯಾರೂ ಆಕರ್ಷಿತರಾಗದಿರಲಿ ಎಂದು ಧೂಳಿನಿಂದ ಆವೃತನಾಗಿದ್ದ. ದ್ರೌಪದಿಯೋ ಅವಳು ಮುಂದೆ ನಡೆಯುವ ಮಹಾಯುದ್ಧದಲ್ಲಿ ರಾಜವಂಶದ ಸ್ತ್ರೀಯರು ತಮ್ಮ ಪತಿಗಳನ್ನು ಪುತ್ರರನ್ನು ಕಳೆದುಕೊಂಡ ನಂತರ ನನ್ನ ಹಾಗೆ ಕೆದರಿದ ಕೂದಲುಗಳನ್ನು ಇಟ್ಟುಕೊಂಡು ಕಂಬನಿಗೆರೆಯುತ್ತಾ ಹೋಗುತ್ತಾರೆ ಎನ್ನುವ ಚಿಂತೆಯಲ್ಲಿ ಹೋಗುತ್ತಿದ್ದಂತೆ ಕಾಣಿಸುತ್ತಿತ್ತು. ಧೌಮ್ಯರು ಮುಂದೆ ಯುದ್ಧವಾದ ನಂತರ ಕೌರವರ ಕಡೆಯ ಪುರೋಹಿತರು ಈ ಅಪರ ಮಂತ್ರಗಳನ್ನು, ಅಂದರೆ ಯಮನ ಮತ್ತು ರುದ್ರರ ಮಂತ್ರಗಳನ್ನು ಕೇಳುತ್ತಾರೆ ಎನ್ನುವಂತೆ ಅವರು ಹೋಗುತ್ತಿದ್ದರು ಎಂದ. ಜೊತೆಗೆ ವಿದುರ ಹೇಳಿದ, ಮಹಾರಾಜ, ಪುರದ ಜನರು ಪಾಂಡವರ ಜೊತೆಗೆ ಹೋಗುವುದಕ್ಕೆ ಬಯಸುತ್ತಿದ್ದರು. ಅವರು ನಿನ್ನನ್ನು ನಿನ್ನ ಪುತ್ರರನ್ನು ಮಾಡಿದ ಮಹಾಮೋಸಕ್ಕೆ ಬಹಳ ನಿಂದಿಸುತ್ತಿದ್ದರು ಎಂದ. ಮತ್ತೆ ಹೇಳಿದ, ಪಾಂಡವರು ವನವಾಸಕ್ಕೆ ಹೊರಡುವ ಸಮಯದಲ್ಲಿ ಅನೇಕ ಉತ್ಪಾತಗಳಾದವು. ಮೋಡಗಳು ಇಲ್ಲದಿದ್ದರೂ ಬರಸಿಡಿಲು ಬಡಿಯಿತು, ಉಲ್ಕಾಪಾತಗಳು ಆದವು. ಗ್ರಹಣ ಕಾಲವಲ್ಲದಿದ್ದರೂ ಸೂರ್ಯನಿಗೆ ಗ್ರಹಣವಾದಂತೆ ಭಾಸವಾಯಿತು. ದೇವಸ್ಥಾನದ ಗೋಪುರಗಳ ಮೇಲಿಂದ ಈ ಗೂಬೆಗಳು, ರಣಹದ್ದುಗಳು ಅರಚಿದವು. ನರಿಗಳು ಪವಿತ್ರ ಸ್ಥಾನಗಳಿಂದ ಉಳಿಟ್ಟವು. ಇದೆಲ್ಲ ಕೌರವರ ವಿನಾಶದ ಸೂಚನೆಯೇನೋ ಎಂಬಂತೆ ಇತ್ತು ಎಂದು ವಿದುರ ನುಡಿದ. ಈ ಚರ್ಚೆ ಆಗುತ್ತಿರಬೇಕಾದರೆ ನಾರದ ಮಹರ್ಷಿಗಳು ಒಂದಿಷ್ಟು ಮಹರ್ಷಿಗಳೊಂದಿಗೆ ಅಲ್ಲಿ ಪ್ರತ್ಯಕ್ಷರಾದರು. ಅವರು ನುಡಿದರು, ಇಲ್ಲಿಗೆ 14 ವರ್ಷಕ್ಕೆ ಸರಿಯಾಗಿ ಈ ದುರ್ಯೋಧನ ಮಾಡಿದ ತಪ್ಪಿನಿಂದ ಭೀಮಾರ್ಜುನರ ಪರಾಕ್ರಮದಿಂದ ಕೌರವರೆಲ್ಲ ನಾಶವಾಗಿ ಹೋಗುತ್ತಾರೆ ಎಂದು ನುಡಿದು ಮಹರ್ಷಿಗಳು ಆಕಾಶ ಮಾರ್ಗದಲ್ಲಿ ಪಯಣವನ್ನು ಬೆಳೆಸಿದರು. ಇಡೀ ಸಭೆ ನಾರದರ ಮಾತಿನಿಂದ ಸ್ತಂಭೀಭೂತವಾಗಿ ಹೋಯಿತು. ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿ ಇವರುಗಳು ಚಿಂತಾಕ್ರಾಂತರಾಗಿ ದ್ರೋಣರ ಬಳಿ ಹೋದರು. ದ್ರೋಣರ ಅಭಯವನ್ನು ಕೇಳಿದರು. ದ್ರೋಣರು ಆಗ ಹೇಳಿದರು, ಪಾಂಡವರು ದೇವತೆಗಳ ಅಂಶದಿಂದ ಹುಟ್ಟಿದವರು, ಅವರನ್ನು ವಧಿಸುವುದು ಅಸಾಧ್ಯವಾಗುತ್ತದೆ. ಅವರ ಕಡೆ ಕೃಷ್ಣನೂ ಇದ್ದಾನೆ, ಪಾಂಚಾಲ ದೊರೆ ದ್ರುಪದನು ಅವರ ಕಡೆಯೇ ಇದ್ದಾನೆ. ದ್ರುಪದ ತನ್ನ ಮಗ ದೃಷ್ಟದ್ಯುಮ್ನನನ್ನು ನನ್ನನ್ನು ಕೊಲ್ಲುವುದಕ್ಕೆ ಎಂದೇ ಪಡೆದಿದ್ದಾನೆ. ದೃಷ್ಟದ್ಯುಮ್ನ ದ್ರೌಪದಿಯೊಂದಿಗೆ ಅಗ್ನಿಯಲ್ಲಿ ಹುಟ್ಟಿ ಬಂದವನು. ಅವನು ಹುಟ್ಟಿ ಬರುವಾಗಲೇ ಅವನ ಜೊತೆಗೆ ರಥ, ಬಿಲ್ಲು, ಬಾಣಗಳಿದ್ದವು. ನಾನಾದವ ಮನುಷ್ಯ. ಮುಂದೆ ಯುದ್ಧದಲ್ಲಿ ಅವನನ್ನು ಸಂಧಿಸಿದಾಗ ನನ್ನ ಮರಣ ನಿಶ್ಚಿತ. ದುರ್ಯೋಧನ, ಯಾಗ ಯಜ್ಞಾದಿಗಳನ್ನು ಮಾಡು, ಒಳ್ಳೆಯ ಕಾರ್ಯಗಳನ್ನು ಮಾಡು, ಮಹಾ ವಿಪತ್ತು ನಿಶ್ಚಿತವಾಗಿ ಬರುತ್ತದೆ. ದುರ್ಯೋಧನ, ನನ್ನ ಕೈಲಾದಷ್ಟು ಪ್ರಯತ್ನವನ್ನು ನಾನು ಮಾಡುತ್ತೇನೆ ಎಂದು ದ್ರೋಣರು ನುಡಿದರು. ದ್ರೋಣರ ಮಾತುಗಳನ್ನು ಕೇಳಿ ಧೃತರಾಷ್ಟ್ರನಿಗೂ ಮತ್ತೆ ಭಯವಾಗಿ ಹೋಯಿತು. ಅವನಿಗೆ ತನ್ನ ತಳಮಳವನ್ನು ತಡೆದುಕೊಳ್ಳಲಾಗಲಿಲ್ಲ, ಅಶಾಂತಿಯಲ್ಲೇ ಇದ್ದ. ಅವನು ಮತ್ತೆ ವಿದುರನಿಗೆ ಹೇಳಿದ, ಆ ಪಾಂಡವರನ್ನು ಕರೆದುಕೊಂಡು ಬಾ, ರಾಜ್ಯವನ್ನು ಮರಳಿ ಅನುಭವಿಸಲಿ ಎಂದು ಬಡಬಡಿಸಿದ. ಆ ಪಾಂಡವರು ಹೋಗುತ್ತಿರಬೇಕಾದರೆ ಅವರಿಗೆ ರಾಜೋಚಿತವಾಗಿ ಕಳಿಸು ಎಂದ. ಅವರು ರಾಜ್ಯ ಸುಖಗಳನ್ನು ಅಲ್ಲಿಯೇ ಅನುಭವಿಸಲಿ ಎಂದ. ಆದರೆ ಅದಾವುದು ನಡೆಯಲಿ. ಪಾಂಡವರು ಅವರ ಪಾಡಿಗೆ ಅವರು ವನವಾಸಕ್ಕೆ ಹೊರಟರು. ಧೃತರಾಷ್ಟ್ರ ಮತ್ತೆ ತನ್ನ ಸಂಕಟವನ್ನು, ದುಃಖವನ್ನು ವಿಚಾರವಂತ ಸಂಜಯ, ಅವನ ಸಾರಥಿ, ಅವನು ಜ್ಞಾನಿಯ, ಅವನ ಬಳಿ ತೋಡಿಕೊಂಡ. ವಿದುರ ಹೇಳಿದ್ದು, ತಾನು ಅವನನ್ನು ಮಾತನ್ನು ಕೇಳಲಿಲ್ಲ ಎನ್ನುವುದನ್ನು ಹೇಳಿದ. ಸಂಜಯನು ಧೃತರಾಷ್ಟ್ರನನ್ನು ಸಮಾಧಾನಪಡಿಸಲು ಮಾತನಾಡಿ, ಆದರೆ ಧೃತರಾಷ್ಟ್ರನ ಮನಸ್ಸಿನ ಕಳವಳ ನಿಲ್ಲಲಿಲ್ಲ. ಅವನ ಪುತ್ರ ವ್ಯಾಮೋಹವೂ ಸಹ ಕಡಿಮೆಯಾಗಲಿ. ಇಲ್ಲಿಗೆ ಮಹಾಭಾರತದ ಸಭಾಪರ್ವ ಅಂದರೆ ಎರಡನೆಯ ಅಧ್ಯಾಯ ಮುಕ್ತಾಯವಾಯಿತು. ಮುಂದಿನ ಸಂಚಿಕೆಯಲ್ಲಿ ಅರಣ್ಯ ಪರ್ವವನ್ನು ನೋಡಿ. ನಮಸ್ಕಾರ.